ರೀತಿಯಾಗಿ ಪ್ಯಾಕ್ ಮಾಡ್ಕೊಂಬಿಡಿ. ಒಳಗೊಂದು ಕವರು ಮತ್ತು ಮೇಲೊಂದು ಕವರು. ನಿಮಗೆ ಏನು ಗೊತ್ತಾ, ದೀಪಾವಳಿ ಸಮಯದಲ್ಲಿ ಬೇಕಾದಾಗ ಯಾವುದೂ ವಸ್ತುಗಳು ಸಿಗೋದಿಲ್ಲ. ಈ ರೀ ಇದು ನೋಡಿ ಸ್ನೇಹಿತರೆ, ಆಕಾಶ ಬುಟ್ಟಿ. ಇದು ಮುಗಿದ ತಕ್ಷಣ ಈ ರೀತಿ ಹೋಲ್ಡ್ರ್ ಸಮೇತ ಅದು ಏನು ದಾರ ಇರುತ್ತೆ. ಮಮ್ಮಿನೂ ಬಂದನ ನೋಡಿ. ಇದು ನಿನ್ನೆ ಮಾಡಿದಂಥ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಪೂಜೆ. ಇವತ್ತು ಬೆಳಗ್ಗೆ ಪೂಜೆ ಜಳಕ ಮಾಡಿ ಬಂದು ಈ ಪೂಜೆನ ಇಳಿಸ್ಬೇಕು. ಮೊದಲನೇದಾಗಿ ಬಲಗಡೆ ಹೂವನ್ನು ಕೆಳಗಿಳಿಸಿ ಪೂಜೆ ಇಳಿಸ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಇಳಿಸೋಣ ಬನ್ನಿ. ಇದು ನೋಡಿ ಸ್ನೇಹಿತರೆ, ಆಕಾಶ ಬುಟ್ಟಿ. ಇದು ಮುಗಿದ ತಕ್ಷಣ ಈ ರೀತಿ ಹೋಲ್ಡ್ರ್ ಸಮೇತ ಅದು ಏನು ದಾರ ಇರುತ್ತಲ್ವ, ಆ ಹೋಲ್ಡ್ರ್ ಸಮೇತ ಇದನ್ನೆಲ್ಲ ಒಂದು ಕವರಲ್ಲಿ ಹಾಕಿ ಎತ್ತಿಟ್ಬಿಟ್ರೆ ನಿಮ್ಗೆ ನೆಕ್ಸ್ಟ್ ದೀಪಾವಳಿಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಹಾಗಾಗಿ ನೀವು ಈ ಥರನ ಮಾಡಿ ಸ್ನೇಹಿತರೆ. ಎಲ್ಲಾದರೂ ಇಟ್ಬಿಟ್ರೆ ಮತ್ತೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಇದನ್ನೆಲ್ಲನೂ ಸೇರಿ ಹೋಲ್ಡ್ರ್ ಸಮೇತ ಸೇರಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಇಟ್ಬಿಡಿ. ನಾನು ಇದೇ ರೀತಿ ಇಡೋದ್ರಿಂದ ಇದು ಆಲ್ಮೋಸ್ಟ್ ಒಂದು ಫೋರ್ ಇಯರ್ಸ್ ಆಗಿರ್ಬೇಕು ಸ್ನೇಹಿತರೆ. ಎಷ್ಟೊಂದು ಚೆನ್ನಾಗಿದೆ ಗೊತ್ತಾ? ನಾನು ದೀಪಾವಳಿಗೆ ನೋಡಿರ್ತೀರಿ ನೀವು, ಏನೂ ಆಗಿಲ್ಲ, ಅಷ್ಟೊಂದು ಚೆನ್ನಾಗಿದೆ ನೋಡಿ. ಎಲ್ಲಿ ಏನೂ ಒಂದು ನೆಟ್ಟು ಕೂಡ ಹರಿದಿಲ್ಲ. ನೀಟಾಗಿ ನೀವು ತೆಗೆದಿಟ್ಬಿಟ್ರೆ ಹಾಗೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಕವರಲ್ಲಿ ಹಾಕಿ ಎತ್ತಿಟ್ಕೊಂಬಿಡಿ. ಈಸಿಯಾಗಿ ಪ್ಯಾಕ್ ಮಾಡ್ಕೊಂಬಿಡಿ. ಒಳಗೊಂದು ಕವರು ಮತ್ತು ಮೇಲೊಂದು ಕವರು. ನಿಮಗೆ ಏನು ಗೊತ್ತಾ, ದೀಪಾವಳಿ ಸಮಯದಲ್ಲಿ ಬೇಕಾದಾಗ ಯಾವುದೂ ವಸ್ತುಗಳು ಸಿಗೋದಿಲ್ಲ. ಈ ರೀತಿಯಾಗಿ ನೀವು ರೆಡಿಯಾಗಿ ಒಂದು ಕಡೆ ಇಟ್ಬಿಟ್ರೆ ನಿಮ್ಗೆ ಈಸಿಯಾಗಿ ಅವೈಲೇಬಲ್ ಇಲ್ಲೇ ಇದೆ ಅಂತ ಎಟ್ ಎ ಟೈಮ್ ನಿಮ್ಗೆ ಹೋಲ್ಡ್ರ್ ಸಿಗುತ್ತೆ, ಪ್ಲಗ್ ಸಿಗುತ್ತೆ, ಜೊತೆಗೆ ವಯರ್ ಕೂಡ ಸಿಗುತ್ತೆ. ಯಾಕಂದರೆ ಪೂಜೆ ಮಾಡೋ ಒಂದು ಟೆನ್ಷನ್, ಗಡಿಬಿಡಿಯಲ್ಲಿ ಯಾವುದೂ ಒಂದು ಕಡೆ ಇಲ್ಲದೇ ಇದ್ದಾಗ ಕೆಲಸದ ಒತ್ತಡ ಬೇರೆ ಇರುತ್ತೆ. ಈ ರೀತಿಯಾಗಿ ಎತ್ತಿಟ್ಕೊಂಡ್ಬಿಟ್ರೆ ಈಸಿ ಅಲ್ವಾ ಸ್ನೇಹಿತರೆ? Hi friends, very good morning, welcome back to my YouTube channel. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅನ್ಕೋತಾ ಇದ್ದೀನಿ. ಇವತ್ತು ಮತ್ತೆ ಫ್ರೆಶ್ ಮೂಡಿಂದ ಬಂದಿದ್ದೀನಿ ಸ್ನೇಹಿತರೆ. ಯಾಕಂದರೆ ಒನ್ ವೀಕಿಂದ ಕಾಲು ನೋವು ತುಂಬ ಜಾಸ್ತಿ ಇತ್ತು. ನಾನು ಯಾವ ಹಾಸ್ಪಿಟ್ಲಿಗೆ ತೋರಿಸಿದೆ ಅಂತ ನಿಮ್ಗೆ ತೋರಿಸ್ತೀನಿ, ಬಟ್ ವಿಡಿಯೋ ಅಂತೂ ಮಾಡೋಕ್ಕಾಗಿಲ್ಲ. ಯಾಕಂದರೆ ಇವತ್ತು ತುಂಬ ಪೇನಿದೆ. ಡಾಕ್ಟ್ರು ರೆಸ್ಟ್ ಮಾಡಿರಿ, ಜಾಸ್ತಿ ಅಡ್ಡಾಡಬೇಡ ಅಂತ ಹೇಳಿದರು. ಅದರಲ್ಲಿ ವರ್ಮ ಗುರುವಾರದ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಪೂಜೆ ಸಕ್ಸಸ್ ಆಯಿತು ಸ್ನೇಹಿತರೆ. ಎಲ್ಲ ಮೇಲೆಯವರೆಲ್ಲ ಬಂದು ಹೆಲ್ಪ್ ಮಾಡಿದರು. ಆಲ್ಮೋಸ್ಟ್ ನಿನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ತೀರಿ. ಇವತ್ತು ಕೂಡ ನಾ ಏನೂ ಮಾಡ್ತಾನೇ ಇಲ್ಲ, ಯಾಕಂದರೆ ಡಾಕ್ಟ್ರು ರೆಸ್ಟ್ ಮಾಡೋದಿದ್ರು ನಡೆಯೋಕ್ಕೆ ಬರೋದಿಲ್ಲ. ಅದು ಕಾಲು ಎಕ್ಸ್ಟ್ರಾ ಬೋನ್ ಬೆಳೆದ್ರಿಂದ ಡಾಕ್ಟ್ರು ನಡಿಬೇಡ ಅಂತ ಹೇಳಿದರು. ಅಲ್ಲೇ ಎಲ್ಲಿ ಬೋನ್ ಬೆಳೆದಿರ್ತದಲ್ವ ಸ್ನೇಹಿತರೆ, ಅಲ್ಲೇ ಇಂಜೆಕ್ಷನ್ ಮಾಡಿರ್ತಾರೆ. ಹಾಗೆ ಒಂದು ವೀಕ್ ಆದರೂ ರೆಸ್ಟ್ ಮಾಡಿ ಅಂತ ಹೇಳಿದರು. ಇವಾಗ ಸ್ನಾನ ಮಾಡಿ ಬಂದೆ, ಇನ್ನು ಪೂಜೆ ಅದು ಮಾಡಿ ದೇವ್ರನ್ನ ಇಳಿಸ್ತೀನಿ. ಹಾಗೆ ಉಮಾ ಟಿಫಿನ್ ತೊಗೊಂಡು ಬರ್ತೀನಿ ಅಂತ ಹೇಳಿದಾಳೆ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ.
ಮಮ್ಮಿನೂ ಬಂದನ? ನಮ್ಮಮ್ಮ ಟಿಫಿನ್ ತೊಗೊಂಬಂದ್ಲು. ಟಿಫಿನ್ ರಾಗಿ ದೋಸೆ ಮತ್ತು ಚಟ್ನಿ ತೊಗೊಂಬಂದಾಳ. ಇವಾಗ ಇದನ್ನು ಟಿಫಿನ್ ಮಾಡಿ ನಿಮಗೆ ಇದು ರೆಸಿಪಿ ಬೇಕಂದ್ರೆ ಖಂಡಿತವಾಗಿ ಒಮ್ಮೆ ತೋರಿಸ್ತೀನಿ ನಾನು. ತುಂಬ ಟೇಸ್ಟಾಗಿರುತ್ತೆ. ಟಿಫಿನ್ ಮಾಡಿ ಇವಾಗ ಮೊದಲು ಗುಳಿಗೆ ತೊಗೋಬೇಕು ನಾನು. ಏನು ಗೊತ್ತಾ ಸ್ನೇಹಿತರೆ, ಗುಳಿಗೆ ನುಂಗೋದು ಅಂದ್ರೆ ನಂಗಾರ ತುಂಬ ಒಟ್ಟು ಇಷ್ಟ ಇಲ್ಲ, ಒಂಥರ ಕಹಿ ಕಹಿ ಇರುತ್ತೆ, ಅನಿವಾರ್ಯ ನುಂಗ್ಲೇಬೇಕಾಗತ್ತೆ. ಈ ಟಿಫಿನ್ ಮಾಡಿದರೆ ಗುಳಿಗೆ ನುಂಗ್ ನುಂಗ್ತಾ ಇದ್ದೀನಿ. ಯಾವಾಗಲೂ ಗುಳಿಗೆ ನುಂಗಿದ ಮೇಲೆ ಒಂದು ಗುಳಿಗೆಗೆ ಎರಡು ಗ್ಲಾಸ್ ನೀರು ಕುಡಿಬೇಕಂತ. ಹಾಗಾಗಿ ಆಲ್ಮೋಸ್ಟ್ ಯಾರಾದರೂ ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದರೆ, ಏನಾದರೂ ಪ್ರಾಬ್ಲಮ್ ಇದ್ದರೆ, ಹೆಲ್ತ್ ಪ್ರಾಬ್ಲಮ್ ಇದ್ದರೆ ಗುಳಿಗೆ ತೊಗೊಂಡಾದ್ಮೇಲೆ ದಿನದಲ್ಲಿ ಸ್ವಲ್ಪ ಜಾಸ್ತಿ ನೀರನ್ನು ಕುಡೀರಿ ಸ್ನೇಹಿತರೆ. ಯಾಕಂದರೆ ನನಗೂ ತುಂಬ ದೊಡ್ಡ ಅನುಭವ ಆಗ್ತಾಯಿದೆ. ರುಚಿ ರುಚಿಯಾಗಿ ದೋಸೆ ತಿಂದಿದ್ದೆ, ಲಾಸ್ಟಿಗೆ ಕೈ ಕೈಯಾಗಿ ಗುಳಿಗೆ ನುಂಗ್ತಾ ಇದ್ದೀನಿ. ಈ ಅನುಭವ ನಿಮಗೂ ಏನಾದರೂ ಇದೆಯಾ? ಯಾರಿಗೂ ಈ ಥರದ ಪ್ರಾಬ್ಲಮ್ಮೇ ಆಗಬಾರ್ದು ಅಂತ ನನ್ನ ನಿಜವಾಗ್ಲೂ ವಿಶೇಷ. ಯಾಕಂದರೆ ಆರೋಗ್ಯ ಕಾಪಾಡ್ಕೊಂಡು ಹೋಗೋದು ನಿಜವಾಗ್ಲೂ ಒಂದು ಲಕ್ಕಿನೇ ಅಲ್ವಾ. ನಾನು ತೋರಿಸಿದ್ದು ಹುಬ್ಬಳ್ಳಿಯಲ್ಲಿ ಡಾಕ್ಟರ್ ಸಂದೀಪ್ ಎಸ್ ಹಿರೇಶ್ನವರಂತ ಬೆಸ್ಟ್ ಆರ್ಥೋ ಸ್ಪೆಷಲಿಸ್ಟ್ ಅವರು, ದೊಡ್ಡ ಸರ್ಜನ್ನು. ಈ ಥರದ ಆರ್ಥೋ ಪ್ರಾಬ್ಲಮ್ ಏನಾದರೂ ಇದ್ದರೆ ಖಂಡಿತವಾಗಿ ಇವ್ರ ಕಡೆ ತೋರಿಸ್ಬೋದು ತಾವು. ಯಾಕಂದರೆ ಒಳ್ಳೆಯ ಒಂದು ಬೆಸ್ಟ್ ಫ್ರೆಂಡ್ಲಿ ಆಗಿದ್ದಾರೆ. ಯಾಕಂದರೆ ಗೌರ್ಮೆಂಟ್ ಡಾಕ್ಟರ್ ಅವರು, ಹಾಗೆ ಪ್ರೈವೇಟ್ ಕೂಡ ಶಕುಂತಲಾ ಆಸ್ಪತ್ರೆ ಅಂತ ಇದೆ ಇಲ್ಲಿ, ನೋಡ್ತಾರೆ. ತುಂಬ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರ ಕೈಗುಣ ಕೂಡ ಅಷ್ಟೇ ಒಳ್ಳೆಯದು ಅಂತ ತಮ್ಮ ಹುಬ್ಬಳ್ಳಿಯಲ್ಲೆಲ್ಲ ಫೇಮಸ್ ಇದೆ ಅವ್ರ ಹೆಸರು, ಡಾಕ್ಟರ್ ಸಂದೀಪ್ ಎಸ್ ಹಿರೇಶ್ನವರಂತ. ನಿಜವಾಗ್ಲೂ ಬೆಸ್ಟ್ ಒಬ್ಬ ಡಾಕ್ಟರು. ತಮ್ಮ ಮನೆಯಲ್ಲಿ ಯಾರಿಗಾದರೂ ಅರ್ಥೋ ಪ್ರಾಬ್ಲಮ್ ಇದ್ದರೆ, ಆಲ್ಮೋಸ್ಟ್ ಎಲ್ಲರಿಗೆ ಇವಾಗ ಮೊಣಕಾಲು ಇದರ ಪಾದದ ನೋವು ಜಾಸ್ತಿನೇ ಇರುತ್ತೆ. ಆ ಥರದ ಪ್ರಾಬ್ಲಮ್ ಏನಾದರೂ ಇದ್ದರೆ ನಮ್ಮ ಹುಬ್ಬಳ್ಳಿ ಸುತ್ತಮುತ್ತ ಇರುವಂಥ ಯಾರಿಗಾದ್ರೂ ಪ್ರಾಬ್ಲಮ್ ಇದ್ದರೆ ಇವ್ರ ಕಡೆ ಬಂದು ತೋರಿಸ್ಬೋದು ಸ್ನೇಹಿತರೆ. ನಿಜವಾಗ್ಲೂ ಒಳ್ಳೆಯ ಡಾಕ್ಟ್ರ್ ಇದ್ದಾರೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ.
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ದೇವ್ರನ್ನ ನಿಂತು ತೆಗೆಯುವಷ್ಟು ಶಕ್ತಿ ನನಗಿರಲಿಲ್ಲ, ಕಾಲು ನೋವು ಇರೋದ್ರಿಂದ ಕುಂತು ಪಟ ಪಟ ಅಂತ ದೇವ್ರನ್ನ ಇಳಿಸ್ತಾ ಇದ್ದೀನಿ. ನಿಲ್ಲೋಕೆ ಆಗ್ತಾನೇ ಇಲ್ಲ, ಹಾಗಾಗಿ ಕುಂತು ದೇವ್ರನ್ನ ಇಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಹಸಿ ಕೊಬ್ಬರಿ ತಿನ್ನೋದರಿಂದ ಮೇನಾಗಿ ನಮಗೆ ಕಿಡ್ನಿ ಪ್ರಾಬ್ಲಮ್ ಇರ್ತಕ್ಕಂಥ ಒಂದು ಕಿಡ್ನಿ ಪ್ರಾಬ್ಲಮ್ ಕೂಡ ದೂರ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಹಾರ್ಟ್ ಅಟ್ಯಾಕ್ ಇವಾಗ ಜಾಸ್ತಿ ಜನರಲ್ಲಿ ನಾವು ನೋಡ್ತಾ ಇದ್ದೀವಿ, ಸಣ್ಣ ಏಜ್ನವ್ರಿಗೆ ಆಗ್ತಾಯಿದೆ, ಹಾಗೆ ಏಜ್ ಆದವ್ರಿಗೂ ಕೂಡ ಆಗ್ತಾಯಿದೆ. ಇವಾಗಂತೂ ಮೊನ್ನೆ ನಮ್ಮ ರಿಲೇಷನ್ ಪೈಕಿ ಒಬ್ಬರಿಗೆ ಟ್ವೆಂಟಿ ಟೂ ಏಜ್ ಇರ್ತಕ್ಕಂಥ ಒಬ್ಬ ಸಣ್ಣ ಹುಡುಗನಿಗೆ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ಅದಕ್ಕೆಲ್ಲ ಕಾರಣ ಈಗಿನ ನಾವಿರ್ತಕ್ಕಂಥ ಒಂದು ಜೀವನ ಶೈಲಿ ಅಂತಲೇ ಹೇಳ್ಬೋದು. ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಳೋದಾಗಿರೋ, ಪ್ರೆಷರ್ ಆಗಿರ್ಬೋದು, ಈ ರೀತಿಯಾಗಿರುತ್ತೆ ಅಂತ ನಂದೊಂದು ಭಾವನೆ. ಅದಕ್ಕೆ ನಾವು ಮಾಡಬೇಕಾಗಿದ್ದ ಕೇವಲ ಒಂದು ಹಸಿ ಕೊಬ್ಬರಿ ತುಂಡನ್ನು ನಾವು ತಿನ್ನೋದ್ರ ಮೂಲಕ ಹೃದಯ ಕಾಯಿಲೆ ಸಂಬಂಧ ಇರ್ತಕ್ಕಂಥ ಪ್ರತಿಯೊಂದು ಕಾಯಿಲೆಗಳನ್ನು ನಾವು ದೂರ ಮಾಡ್ಬೋದು. ಈ ಒಂದು ತುಂಡು, ಇಷ್ಟೇ ಇಷ್ಟು ತುಂಡು ಹಸಿ ಕೊಬ್ಬರಿನ ನೀವು ತಿಂತಾ ಬಂದಲ್ಲಿ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ನಿಮ್ಮ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆ ತುಂಬ ಅದ್ಭುತವಾಗಿ ಇರುತ್ತೆ. ನಾನು ಇವತ್ತಿಂದ ಈ ಕ್ಷಣದಿಂದ ನನ್ನ ಮಕ್ಕಳಿಗೆ, ಅವರು ಕೂಡ ಅಷ್ಟು ಹಸಿ ಕೊಬ್ಬರಿ ತಿನ್ನೋಕೆ ಇಷ್ಟಪಡಲ್ಲ, ನಾನು ಕೂಡ ಇವತ್ತು ಹಸಿ ಕೊಬ್ಬರಿನ ಕೊಡಲೇಬೇಕು ಅಂತ ಒಂದು ಮೈಂಡಲ್ಲಿ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೀವು ತಾಯಂದಿರು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಈಗಿಂದ ಇವಾಗಿಂದ ಈ ಕ್ಷಣದಿಂದ ಹಸಿ ಕೊಬ್ಬರಿನ ತಿನ್ನಿಸೋದಕ್ಕೆ ಒಂದು ಪ್ರಯತ್ನ ಮಾಡ್ತೀರಿ ಅಂತ ಅನ್ಕೋತಾ ಇದ್ದೀನಿ. Hi friends, ಇವತ್ತಿನ ಡೈಲಿ ವ್ಲಾಗ್ ಜೊತೆಗೆ ನಾನು ನನಗೆ ಗೊತ್ತಿರೋ ಒಂದಿಷ್ಟು ಕೆಲವು ಬಳಸ್ತಕ್ಕಂಥ, ನಾವು ಮನೆಯಲ್ಲೇ ಬಳಸ್ತಕ್ಕಂಥ ಅಡುಗೆ ಮನೆಗೆ ಕಿಂಗ್ ಆಗಿರ್ಬೋದು, ನಾವು ಅಡುಗೆ ಮನೆಯಲ್ಲಿ ಬಳಸ್ತಕ್ಕಂಥ ಪ್ರತಿಯೊಂದು ವಸ್ತುಗಳ ಬಗ್ಗೆ ನಾವು ಮಾಹಿತಿ ಕೊಡ್ತೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಅದೇ ರೀತಿ ಡೇ ಬೈ ಡೇ ಕೊಡ್ತಾನೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿ ಇವತ್ತು ಎಲ್ಲರ ಮನೆಯಲ್ಲಿ ಪ್ರಮುಖವಾಗಿ ನಾವು ಒಂದು ಪೂಜೆ ಮಾಡಿದರೆ ಅಥವಾ ನಾವು ಒಂದು ಏನಾದರೂ ಒಂದು ಫಂಕ್ಷನ್ ಮಾಡಿದರೆ ನಾವು ಮಾಡೋ ಮೊದಲೇ ಕೆಲಸ ಅಂದರೆ ದೇವರಿಗೆ ಒಂದು ಕಾಯಿ ಒಡೆಸೋದು. ಕಾಯಿ ಒಡೆಸಿದ ಮೇಲೆ ನಾವೇನು ಮಾಡ್ತೀವಿ ಹೇಳಿ, ಅದರಾಗಿನ ನೀರನ್ನು ಒಂದು ಸ್ವಲ್ಪ ಕುಡಿದು ಒಂದು ಸ್ವಲ್ಪ ಏನೋ ಚೆಲ್ಲಿ ಬಿಡ್ತೀವಿ, ಅಥವಾ ಕಾಯಿನ ಏನು ಮಾಡ್ತೀವಿ, ಚಟ್ನಿ ಮಾಡಿ ಇನ್ನು ಉಳಿದಿದ್ದು ಹಾಗೆ ಫ್ರಿಜ್ನಲ್ಲಿಟ್ಟು ಕೆಟ್ಟೋಯ್ತು ಅಂತ ಬೀಸಾಕ್ಬಿಡ್ತೀವಿ. ಅದನ್ನು ಜಾಸ್ತಿ ತಿನ್ನೋದೂ ಇಲ್ಲ. ಅದು ಕೆಲವು ಮನೇಲಿ ತಿನ್ಬೋದು, ಕೆಲವು ಮನೇಲಿ ಅದನ್ನು ಹಾಗೆ ವೇಸ್ಟ್ ಮಾಡಿಬಿಡ್ತಾರೆ. ಮಕ್ಕಳು ಚಟ್ನಿ ತಿನ್ನೋದಿಲ್ಲ, ಕೊಬ್ಬರಿ ತಿನ್ನೋದಿಲ್ಲ ಅಂತ. ಬಟ್ ಅದರಲ್ಲಿ ಇರ್ತಕ್ಕಂಥ ಒಂದು ಹೇರಳವಾದ ಅಂಶ ನೀವೆಲ್ಲರೂ ತಿಳಿದ್ಬಿಟ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ತೆಂಗಿನಕಾಯಿ ಅಂದ್ರೆ ನಾವೆಲ್ಲ ಏನು ಹೇಳ್ತೀವಿ ಹೇಳ್ರಿ, ಕಲ್ಪವೃಕ್ಷ. ಇದು ಒಂದು ಕಲ್ಪವೃಕ್ಷ. ಯಾಕಂದ್ರೆ ನಮ್ಗೆ ಡಿಸೆಂಟ್ರಿ ಆದರೆ, ಆರಾಮಿಲ್ಲ ಅಂದರೆ ಡಾಕ್ಟ್ರು ಮೊದಲೇ ಹೇಳೋದು ಎಳ್ನೀರು ಕೊಡಿರಿ, ಎಳ್ನೀರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದು ಒಂದು ಫುಡ್ಡು ಅಂತ. ಅದೇ ರೀತಿ ನಾವು ಒಂದು ಪೂಜೆ ಮಾಡಿದರೆ ಸಾಕು, ಈ ರೀತಿ ಕಾಯಿನ ಒಡೆದು ಬಿಡ್ತೀವಿ. ಇದನ್ನು ಒಡೆದಾದ್ಮೇಲೆ ಇದು ಎದಕ್ಕೂ ಚಟ್ನಿ ಮಾಡಬೇಕಪ್ಪ, ಒಂದು ದೋಸೆ ಮಾಡಿದರೆ ಚಟ್ನಿ ಮಾಡ್ತೀವಿ, ಪಡ್ಡು ಮಾಡಿದರೆ ಮಾಡ್ತೀವಿ, ಇಡ್ಲಿ ಮಾಡಿದರೆ ಮಾಡ್ತೀವಿ. ಆಮೇಲೆ ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಒಳಗೆ ಕೆಂಪಾದರೆ ಸಾಕು, ಇದನ್ನು ಕೆಟ್ಟು ಬಿಡ್ತು ಅಂತ ತಿಳ್ಕೊಂಡು ಕನ್ಸಿಡರ್ ನಮ್ಮಷ್ಟಕ್ಕೆ ನಾವು ಮಾಡಿಕೊಂಡು ಇದನ್ನು ಬೀಸಾಕ್ಬಿಡ್ತೀವಿ. ಬೇಡ ಸ್ನೇಹಿತರೆ, ಅದನ್ನು ದಯವಿಟ್ಟು ಮಾಡಬೇಡಿ. ಇವತ್ತಿಂದ ನನ್ನ ವಿಡಿಯೋ ನೋಡಿದ ಮೇಲೆ ನಿಮಗೇನಾದರೂ ಚೇಂಜಸ್ ಅನಿಸಿದರೆ ಈ ರೀತಿ ಮಾಡಿ. ಈ ಕೊಬ್ಬರಿಯಲ್ಲಿ ಇರ್ತಕ್ಕಂಥ ಹೇರಳವಾದ ಅಂಶನ ನೀವು ತಿಳ್ಕೊಂಬಿಟ್ರೆ ನಿಜವಾಗ್ಲೂ ತುಂಬಾ ಆಶ್ಚರ್ಯ ಆಗ್ತೀರ. ಮೊದಲನೇದಾಗಿ ಇದು ಕೊಬ್ಬರಿ ನಮ್ಮ ದೇಹದ ಬ್ಯಾಡ್ ಕೊಲೆಸ್ಟ್ರಾಲನ್ನು ತೆಗೆಯುತ್ತೆ. ಅದರ ಜೊತೆಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ ಒಳ್ಳೆಯ ಒಂದು ಶುದ್ಧವಾಗಿ ಮಾಡುತ್ತೆ. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟು, ಅತೀ ಮಲಬದ್ಧತೆಯಿಂದ ಹೊಟ್ಟೆ ನೋವು, ಮಲಬದ್ಧ ಹೊಟ್ಟೆ ನೋವು ಬೇರೆ, ಮಲಬದ್ಧತೆ ಬೇರೆ. ಮಲಬದ್ಧತೆಯಿಂದ ಪೆಚಾಡ್ತಾ ಇದ್ದಾರೆ, ಹೊಟ್ಟೆ ಸರಿಯಾಗಿ ಮೋಷನ್ ಕ್ಲಿಯರ್ ಆಗ್ತಾ ಇಲ್ಲ ಅನ್ನೋರಿದ್ದರೆ ರಾತ್ರಿ ಊಟ ಆದಮೇಲೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ತುಂಡನ್ನು ತಿಂದು ಒಂದು ಗ್ಲಾಸ್ ನೀರು ಕುಡಿದು ಮಲ್ಕೊಂಬಿಟ್ರೆ ಬೆಳಗಿನ ಜಾವ ಅವ್ರಿಗೆ ಮೋಷನ್ ಆರಾಮಾಗಿ ಕ್ಲಿಯರ್ ಆಗುತ್ತೆ. ಅದ್ರ ಜೊತೆಗೆ ನಿದ್ದೆ ಯಾರಿಗೆ ಬರಲ್ಲಪ್ಪ, ರಾತ್ರಿ ನಿದ್ದೆನೇ ಬರಲ್ರಿ ನಮಗೆ ಅಂತ ತುಂಬ ಜನ ಪೇಚಾಡ್ತಾ ಇರ್ತಾರಲ್ವ, ಅಂಥ ಜನರಿಗೆ ಊಟ ಆದಮೇಲೆ ಒಂದಿಷ್ಟು ಹಸಿ ಕೊಬ್ಬರಿ ತುಂಡನ್ನು ತಿಂದು ಒಂದು ಗ್ಲಾಸ್ ನೀರು ಕುಡಿದು ಮಲ್ಕೊಂಡ್ರೆ ಆರಾಮಾಗಿ ನಿದ್ದೆ ಬರುತ್ತೆ. ಅದೇ ರೀತಿ ನಾನು ಹೇಳ್ತಾ ಇರೋದು ನೋಡಿ, ಒಂದು ಕೊಬ್ಬರಿ ತುಂಡಲ್ಲಿ ಏನೆಲ್ಲ ಪರಿಣಾಮ ಇದೆ ಅಂದರೆ, ಅದೇ ರೀತಿ ಒಂದು ಹಸಿ ಕೊಬ್ಬರಿನ ನೀವು ತಿಂತಾ ಬಂದಲ್ಲಿ ದಿನದಲ್ಲೇ ಆದರೂ ತಿನ್ಬೋದು, ರಾತ್ರಿ ಮಲಗು ಊಟ ಆದಮೇಲಂದ್ರೂ ತಿಂದರೆ ನಿಜವಾಗ್ಲೂ ತುಂಬ ಬೆಸ್ಟು. ಊಟ ಆದಮೇಲೆ ಹಸಿ ಕೊಬ್ಬರಿ ತಿನ್ನೋದ್ರಿಂದ ಚರ್ಮದ ಸಮಸ್ಯೆ, ಈಗ ಮುಖದಲ್ಲಿ ನಮಗೂ ಟ್ಯಾನ್ ಆಗಿದೆ, ಸನ್ಬರ್ನ್ ಆಗಿದೆ, ಪಿಂಪಲ್ಸ್ ಎಳ್ತಾ ಇದೆ, ಇದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂದರೆ ಒಂದಿಷ್ಟು ಹಸಿ ಕೊಬ್ಬರಿನ ತಿನ್ನೋದ್ರಿಂದ ಚರ್ಮದ ಕಾಯಿಲೆ, ಪ್ರತಿಯೊಂದು ಕಾಯಿಲೆ ಡೇ ಬೈ ಡೇ ಇಂಪ್ರೂವ್ ಆಗ್ತಾನೇ ಬರುತ್ತೆ. ಅದ್ರ ಜೊತೆಗೆ ನಿಮ್ಮ ಕೂದಲು ಕೂಡ ಶೈನಿಂಗ್ ಆಗುತ್ತಾ, ಸಾಫ್ಟಾಗಿ ಬೆಳೆಯುತ್ತಾ, ಕಪ್ಪಾಗಿ ಬೆಳೆಯುತ್ತಾ, ಜೊತೆಗೆ ಉದ್ದ ಬೇಕನ್ನೋರಿಗೆ ಉದ್ದ ಕೂಡ ಸೊಂಪಾಗೆ ಬೆಳೆಯುತ್ತೆ. ಶೆ ನಿಜವಾಗ್ಲೂ ಕೊಬ್ಬರಿಯಲ್ಲಿ ಅಷ್ಟೊಂದು ಗುಣ ಇದೆ. ಹಾಗೆ ಈ ಹಸಿ ಕೊಬ್ಬರಿಯನ್ನು ತಿನ್ನೋದ್ರಿಂದ ಮಧುಮೇಹ, ಸಕ್ಕರೆ ಕಾಯಿಲೆ ಇರೋರಿಗೆ ಇದನ್ನು ಬೆಳಗಿನ ಜಾವ ಹಸಿ ಕೊಬ್ಬರಿಯನ್ನು ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆನ ನಿಯಂತ್ರಣದಲ್ಲಿ ಇಡ್ಬೋದು. ಹಾಗೆ ಕ್ಯಾನ್ಸರ್ ಇರ್ತಕ್ಕಂಥ ಪೇಷಂಟ್ ಕೂಡ ಈ ಹಸಿ ಕೊಬ್ಬರಿ ತಿನ್ನೋದರಿಂದ ಕ್ಯಾನ್ಸರ್ ಕಾಯಿಲೆ ಕೂಡ ದೂರದಲ್ಲಿ ಇಡುವಂಥ ಒಂದು ಪ್ರಯತ್ನ ಮಾಡ್ಬೋದು. ನಮಗೆಷ್ಟೇ ಅದು ಬ್ಯಾಕ್ಟೀರಿಯಾಯಿಂದ ಹಾಕ್ತಾಯಿದ್ರು, ಒತ್ತಡ ಕೊಡ್ತಾಯಿದ್ರು, ಹಸಿ ಕೊಬ್ಬರಿಯಿಂದ ಅದನ್ನು ನಿವಾರಣೆ ಮಾಡ್ಬೋದು ಸ್ನೇಹಿತರೆ. ಕೂದಲಿಕ್ಕೆ ಒಳ್ಳೆಯದು. ಹಾಗೆ ಗ್ಯಾಸ್ ಪ್ರಾಬ್ಲಮ್, ತುಂಬ ಹೊಟ್ಟೆ ನೋವು ಆಗ್ತಾ ಇರುತ್ತೆ, ಗ್ಯಾಸ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಹೊಟ್ಟೆ ಉಬ್ಬರ ಬರ್ತಾ ಇರುತ್ತೆ, ಅವರು ಕೂಡ ಈ ಒಂದು ಹಸಿ ಕೊಬ್ಬರಿನ ತಿಂದು ಒಂದು ಗ್ಲಾಸ್ ನೀರು ಕುಡಿಯೋದ್ರಿಂದ ಗ್ಯಾಸ್ ಪ್ರಾಬ್ಲಮ್ ಅಂದರೆ ಹೊಟ್ಟೆ ನೋವು ಪರಿಣಾಮ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ತುಂಬ ಜನರಲ್ಲಿ ಇವಾಗ ಹೊರಗಿನ ಫುಡ್ ತಿಂದು, ಕ ಫುಡ್ ಕಂಟ್ರೋಲ್ ಇಲ್ಲದೆ ತಿಂದು ಬೇಕಾಬಿಟ್ಟಿ ಮೈ ಬೆಳೆಸ್ಕೊಂಡಂಥ ಗರ್ಲ್ಸ್ ಆಗಿರ್ಬೋದು, ಬಾಯ್ಸ್ ಆಗಿರ್ಬೋದು, ನಮ್ಮಂಥ ಮಹಿಳೆಯರಾಗಿರ್ಬೋದು, ಅವ್ರಿಗೂ ಕೂಡ ಫ್ಯಾಟ್ನೆಸ್ಸನ್ನು ಕಡಿಮೆ ಮಾಡೋದಕ್ಕೆ ಇದೊಂದು ಒಳ್ಳೆ ಬೆಸ್ಟ್ ಮೆಡಿಸಿನ್. ನಮ್ಮ ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಇರ್ತಕ್ಕಂಥ ಇದು ಒಂದು ಕೊಬ್ಬರಿನ ಇಷ್ಟೊಂದು ಇದು ಕೆಲಸ ಮಾಡುತ್ತೆ ಅನ್ನೋದಾದರೆ ನಾವೆಲ್ಲ ಯಾಕೆ ಯೂಸ್ ಮಾಡ್ಬೋದು ಅಲ್ವಾ ಸ್ನೇಹಿತರೆ. ಇದರಲ್ಲಿ ಅಗದಿ ಹೇರಳವಾಗಿ ಇರ್ತಕ್ಕಂಥ, ಮುಂಚೆ ಹಿರಿಯರೆಲ್ಲ ಇದನ್ನು ಬಳಸ್ತಾನೆ ಇದ್ದರು, ಹಸಿ ಕೊಬ್ಬರಿದು ಪಲ್ಯ ಮಾಡ್ತಿರ್ಬೇಕಾದ್ರೆ ಅಥವಾ ಕಚ್ಚಾ ಅಂತ ಹಸಿ ಕೊಬ್ಬರಿ, ಹಸಿ ಬದನೆಕಾಯಿ, ಹಸಿ ಕ್ಯಾಬೇಜ ಹೀಗೆ ತಿನ್ನಕ್ಕೆ ಕೊಡ್ತಾಯಿದ್ರು. ನಾವೆಲ್ಲ ಅವಾಗ ಹಾಗೆ ತಿಂದ್ಬಿಡ್ತಿದ್ವಿ. ಈಗಿನ ಮಕ್ಕಳಿಗೆ ಅವಲಕ್ಕಿ ಮೇಲೆ ಕೊಬ್ಬರಿ ಉದುರಿಸ್ಕೊಟ್ರೆ ಇಷ್ಟ ಆಗಲ್ಲ. ಬಹಳ ಜನಕ್ಕೆ ಅಡುಗೆಯಲ್ಲಿ ಕೊಬ್ಬರಿ ಹಾಕಿದರೂ ಕೂಡ ಇಷ್ಟ ಆಗಲ್ಲ, ನಾವು ಕೊಬ್ಬರಿ ತಿನ್ನಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಈ ವಿಡಿಯೋ ನೋಡಿದ ಮೇಲೆ ಹಸಿ ಕೊಬ್ಬರಿ ತಿನ್ನೋದನ್ನು ನಿಮ್ಮ ಮಕ್ಕಳಿಗೆ ರೂಢ ಮಾಡ್ತಾಯಿರಿ. ಅವಾಗವಾಗ ಗುಡಿಗೆ ಹೋದಾಗ ನೀವು ಕಾಯಿ ಒಡೆಸಿದ್ರೆ ಹಸಿ ಕೊಬ್ಬರಿನ ತಿಂತಾ ಇದ್ದರೆ ಇಷ್ಟಪಟ್ಟು ಅದನ್ನ ಇಮಿಡಿಯೇಟ್ ಅವಾಗೇ ಕೊಟ್ಬಿಡಿ. ಯಾಕಂದರೆ ಹಸಿ ಕೊಬ್ಬರಿಯಲ್ಲಿ ಇರ್ತಕ್ಕಂಥ ಗುಣಗಳನ್ನ ಹೇಳ್ತಾ ಹೋದರೆ ನಿಜವಾಗ್ಲೂ ತುಂಬ ದೊಡ್ಡದಾಗಿದೆ. ಇದರಲ್ಲಿ ಹೇರಳವಾಗಿ ಖನಿಜ ಅಂಶಗಳು ಜಾಸ್ತಿ ಇದ್ದಾವೆ, ಫೈಬರ್ ಜಾಸ್ತಿ ಐತಿ. ಫೈಬರ್ ಇರೋದ್ರಿಂದ, ನಾರಿನ ಅಂಶ ಜಾಸ್ತಿ ಇರೋದರಿಂದ ನಿಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಾಬ್ಲಮ್ಮು ಕೂಡ ನಿವಾರಣೆ ಆಗುತ್ತೆ. ಮೇನಾಗಿ ಮಲಬದ್ಧತೆ ನಿವಾರಣೆ, ಗ್ಯಾಸ್ ನಿವಾರಣೆ, ಪಿಂಪಲ್ಸ್ ನಿವಾರಣೆ, ಚರ್ಮ ಕಾಯಿಲೆ ದೂರ ಆಗುತ್ತೆ, ಹೇರ್ಸಿಗೆ ಉತ್ತಮ, ಕಣ್ಣಿಗೆ ಕೂಡ ಉತ್ತಮ, ಸಂಪಾಗಿ ನಿದ್ದೆ ಬರುತ್ತೆ. ನಿದ್ದೆ ಬರಲ್ಲ ಚಟಪಡಿಸ್ತಾ ಇರೋರಿಗೆ ಒಂದಿಷ್ಟು ಹಸಿ ಕೊಬ್ಬರಿನ ದಿನ ತಿಂದು ಮಲಗೋದಕ್ಕೊಂದು ಸಣ್ಣ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಅವರು ಆರಾಮಾಗಿ ಬೆಳಿಗ್ಗೆ ಎದ್ದು ಮತ್ತು ತಮ್ಮ ಡ್ಯೂಟಿನ, ತಮ್ಮ ಕೆಲಸನ ಮಾಡ್ಕೋಬೋದು. ಹಾಗಾದರೆ ನಿಮಗೆಲ್ಲ ಈ ವಿಡಿಯೋ ನೋಡಿದ ಮೇಲೆ ನಾನು ಡೈಲಿ ವ್ಲಾಗ್ ಜೊತೆ ಇದು ಒಂದು ಶೇರ್ ಮಾಡಿದ್ದೀನಿ, ನಿಮ್ಗೆ ಖಂಡಿತವಾಗಿ ಇಷ್ಟ ಆಗುತ್ತಾ ಅನ್ಕೋತಾ ಇದ್ದೀನಿ. ಬಟ್ ಇಷ್ಟ ಆಗಿದ್ದರೆ ಒಳ್ಳೆ ಕಮೆಂಟ್ಸ್ ಮಾಡಿ, ಇಷ್ಟ ಆಗಿಲ್ಲ ಅಂದರೂ ಕೂಡ ಇನ್ನೂ ಏನಾದರೂ ಚೇಂಜ್ ಆಗಬೇಕಾ ಅಥವಾ ಏನಾದರೂ ನಿಮ್ಗೆ ಇನ್ನೂ ಹೆಚ್ಚೆಚ್ಚಾಗಿ ಇನ್ಫಾರ್ಮೇಷನ್ ಗೊತ್ತಿದೆಯಾ, ಗೊತ್ತಿದ್ದರೆ ನಂಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.